ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಐನೂರು ಕೋಟಿ ಪ್ರಯಾಣಿಕರ ಸಂಚಾರ ಮಾಡಿದ್ದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾರಿಗೆ ಇಲಾಖೆಯ ವತಿಯಿಂದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಂಭ್ರಮಾಚರಣೆಯನ್ನು ನಡೆಸಲಾಯಿತು ಕಾರ್ಯಕ್ರಮವನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ ಚಾಲನೆ ನೀಡಿ ಮಾತನಾಡಿದ್ರು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆಯೂ ಕೂಡ ಒಂದಾಗಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರಿಗೆ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಲು ಯೋಜನೆಯನ್ನ ಜಾರಿಗೆ ತಂದು ಎರಡು ವರ್ಷ ಪೂರೈಸಿದೆ ಇದುವರೆಗೂ ಐನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿ ಯೋಜನೆಯನ್ನ ಸದುಪಯೋಗಪಡಿಸಿಕೊಂಡಿದ್ದಾರೆ ಈ ಯೋಜನೆಯನ್ನ ಜಾರಿಗೆ ತಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಶಾಸಕ ನರೇಂದ್ರ ಸ್ವಾಮಿ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ರು ಇನ್ನು ಇದೇ ವೇಳೆ ಕಾರ್ಯಕ್ರಮದಲ್ಲಿ ಮನ್ಮೂಲ್ ನಿರ್ದೇಶಕ ಕೃಷ್ಣೇಗೌಡ ವಿಶ್ವಾಸ್ ಡಿಪೋ ಮ್ಯಾನೇಜರ್ ಮಧುಸೂದನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು ದೊಡ್ಡಯ್ಯ ಮಾಜಿ ಅಧ್ಯಕ್ಷ ದೇವರಾಜು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಚಂದ್ರಕುಮಾರ್ ಸುಷ್ಮರಾಜು ದಿಲೀಪ್ ಕುಮಾರ್ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಚೇತನ್ ಹರ್ಷಪಾಶಾ ಪುರಸಭೆ ನಾಮಿನಿ ಸದಸ್ಯ ಬಸವರಾಜ್ ಮಾರೇಹಳ್ಳಿ ಆನಂದಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಸರ್ಕಾರದಿಂದ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನಕ್ಕೆ ಸಮಿತಿ ಮಾಡಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಅತಿ ಹೆಚ್ಚು ಓಡಾಡಲಿ ಅಂತೇಳಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಹಾಗೆ ನಮ್ಮ ತಾಲೂಕಿನ ಹೊರಪುತ್ರ ಆದ ನರೇಂದ್ರ ಸ್ವಾಮಿಯವರು ಇವರ ಸರ್ಕಾರದಲ್ಲಿ ಅತಿ ಹೆಚ್ಚು ಇಲ್ಲಿವರೆಗೆ ಎರಡು ವರ್ಷ ಆಗಿದೆ ಶಕ್ತಿ ಯೋಜನೆ ಕೊಟ್ಟು ಅದ ನಿರ್ವಹಣೆ ಮಾಡಿ ನಮ್ಮ ಹೆಣ್ಣು ಮಕ್ಕಳು ಐನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ ಆ ಸ ಇದಕ್ಕೆ ನಮ್ಮ ಸರ್ಕಾರದಿಂದ ಇವತ್ತು ಆ ತಾಲೂಕಲ್ಲಿ ಶಕ್ತಿ ಯೋಜನೆ ಪರವಾಗಿ ನೀವು ತಾಲೂಕುಗಳಲ್ಲಿ ಸಂಭ್ರಮ ಮಾಡಬೇಕು ಅಂತ ಒಂದು ಇದಾಗಿ ಮತ್ತು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ ಐನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ ಬಡವರು ತಿರುಗಾಡಿದ್ದಾರೆ ಕೆಲಸಕಾರರು ಕೂಲಿ ಕಾರ್ಮಿಕರು ಎನಿ ಒಂದು ಯಾವುದೇ ಜಾತಿ ಇಲ್ದೇ ಪ್ರತಿಯೊಬ್ಬರಿಗೂ ಅನುಕೂಲ ಮಾಡಿಕೊಟ್ಟ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈನ್ ಜೈ ಆಮೇಲೆ ಐನೂರು ಕೋಟಿ ಜನ ಮಹಿಳೆಯರು ಇವತ್ತು ಸರ್ಕಾರ ನೀಡಿದಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆಯನ್ನ ಐನೂರು ಮಹಿಳೆಯರು ಓಡಾಡಿ ಐನೂರು ಮೈ ಐನೂರು ಕೋಟಿ ಮಹಿಳೆಯರು ಓಡಾಡಿ ಇವತ್ತು ಪೂರೈಸಿದ್ದಾರೆ ಈ ಸಂಭ್ರಮನ ಇವತ್ತು ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಬೇಕು ರಾಜ್ಯದ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆಯನ್ನು ಇವತ್ತು ಮಾಡ್ತಾ ಇದ್ದೀವಿ ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿತ್ತು ಅದರಲ್ಲಿ ಒಂದು ಯೋಜನೆಯಾದಂಥ ಶಕ್ತಿ ಯೋಜನೆ ಮಹಿಳೆಯರಿಗೋಸ್ಕರ ತಂದಂತಹ ಯೋಜನೆ ಈ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಉಪಯೋಗನ ಪಡೆದಿದ್ದಾರೆ ಏನು ಕೂಲಿ ಕಾರ್ಮಿಕರಿರ್ಬೋದು ಯಾರು ಒಂದು ಮನೆಯಲ್ಲಿದ್ದಂಥ ಮಹಿಳೆಯರೇ ಇರ್ಬೋದು ಒಂದು ಒಂದು ಯಾವುದೋ ಒಂದು ಕಾರ್ಯಗಳನ್ನು ನೋಡಬೇಕಿರ್ಬೋದು ಒಂದು ಐದು ಸಾವಿರ ಆರು ಸಾವಿರ ಸಂಭ್ರಮ ಇದ್ದಂಥ ಮಹಿಳೆಯರು ಒಂದು ಒಂದು ಎಂಟು ಏಳು ರೂಪಾಯಿ ಬಸ್ಗೆ ಎತ್ತಿಡಬೇಕಿತ್ತು ಆದರೆ ಸರ್ಕಾರ ಇವತ್ತು ಏನು ಉಚಿತವಾಗಿ ಉಪಯೋಗಿಸ್ಕೊಂಡು ಆ ಹಣದಿಂದ ಏನು ಬಸ್ಗೆ ಅಂತ ಓಡಾಡಕ್ಕೆ ಹಣನಿತ್ತು ಎಷ್ಟೋ ಮಹಿಳೆಯರು ತಮ್ಮ ಜೀವನನ ನಡೆಸ್ತಾ ಇದ್ದಾರೆ ಹಣದ ಉಪಯೋಗ ಈ ಯೋಜನೆಗಳಲ್ಲಿ ಆಗಿದೆ ಈ ಸಂಭ್ರಮ ಆಚರಣೆ ಇನ್ನು ಹೀಗೆ ಮುಂದುವರಿಲಿ ಈ ಏನು ಯೋಜನೆ ಇಲ್ಲ ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತ ಕೇಳ್ಕೊತ